ಭಾರತ ಇಂದು ಪ್ರಗತಿಯ ಪಥದಲ್ಲಿ ನಾಗಾಲೋಟದಲ್ಲಿ ಸಾಗ್ತಾ ಇದೆ. ಅಭಿವೃದ್ಧಿ ಹೊಂದಿಲ್ಲ ಅನ್ನುವಂಥದ್ದೇನಿಲ್ಲ, ಅಭಿವೃದ್ಧಿ ಹೊಂದ್ತಾನೆ ಸಾಗ್ತಾ ಇದೆ. ಆದರೆ ಅಭಿವೃದ್ಧಿಶೀಲ ರಾಷ್ಟ್ರ ಆದಂತಹ ಭಾರತ ಅಭಿವೃದ್ಧಿಯ ಪಥದಲ್ಲಿ ಇನ್ನೂ ಮುಂದಡಿ ಇಡಬೇಕಾದರೆ ಸಹಜವಾಗಿಯೇ ಪ್ರತಿ ಯುವಕರು ಯಾರಿದ್ದಾರೋ ಇವರೆಲ್ಲರೂ ಕೂಡ ಸ್ವಾವಲಂಬಿಗಳಾಗಬೇಕು. ಸ್ವ ಉದ್ಯೋಗವನ್ನು ಕೈಗೊಳ್ಳುವಂತಹ ಆ ಆಸಕ್ತಿ ಯುವಕರಲ್ಲಿ ಬರಬೇಕು. ಉದಾಹರಣೆಗೆ ನಾನು ಹೇಳೋದಾದರೆ, ಈಗ ನಮ್ಮ ಈ ಕೊಡಗು ಜಿಲ್ಲೆ ಎನ್ನುವಂಥದ್ದು ಇದು ಒಂದು ಹಳಿಗಾಡಿನ ಪರಿಸರ. ಇಲ್ಲಿ ಬೇಕಾದಷ್ಟು ಕೃಷಿ ಭೂಮಿ ಒಂಥರ ಬಂಜರು ಬಿದ್ದಿದೆ, ಪಾಳು ಭೂಮಿ ಬಿಟ್ಟಿದ್ದಾರೆ. ಈ ಎಲ್ಲ ಭೂಮಿಯನ್ನು ಕೃಷಿ ಕ್ಷೇತ್ರದತ್ತ ಯುವಕರನ್ನು ಆಸಕ್ತಿದಾಯಕರನ್ನಾಗಿ ಮಾಡುವುದರ ಮೂಲಕ ಈ ಕೃಷಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದರೆ ಸಹಜವಾಗಿಯೇ ಇಲ್ಲಿನ ಇಲ್ಲಿನ ಉತ್ಪಾದನೆ ಅನ್ನುವಂಥದ್ದು ಜಾಸ್ತಿ ಆಗ್ತದೆ. ಆ ಮೂಲಕ ಪರೋಕ್ಷವಾಗಿ ಒಂದು ರಾಷ್ಟ್ರದ ಅಭಿವೃದ್ಧಿಗೆ ಸಹಕಾರ ಮಾಡಿದ ಹಾಗೆ ಆಗುತ್ತೆ. ಹಾಗೆ ಪ್ರತಿ ಕ್ಷೇತ್ರದಲ್ಲೂ ದೇಶದಲ್ಲಿ ಇಂದಿನ ಯುವಜನತೆಯನ್ನು ಅಭಿವೃದ್ಧಿಯ ಪಥದ ಕಡೆಗೆ ಮುನ್ನುಗ್ಗುವ ಹಾಗೆ ಮಾಡಲಿಕ್ಕೆ ಅವ ಅವ ಅವರಿಗೆ ಒಂದು ಪ್ರೋತ್ಸಾಹವನ್ನು ತುಂಬುವಂತಹ ಕೆಲಸವನ್ನು ಶಾಲಾ ಕಾಲೇಜುಗಳು ಮಾಡಬೇಕು, ಹಾಗೆ ನಮ್ಮೆಲ್ಲ ಅಧಿಕಾರಿ ವರ್ಗಗಳು ಕೂಡ ಮಾಡಬೇಕು. ಹೀಗೆ ಅವರನ್ನು ಪ್ರೋತ್ಸಾಹಿಸಿದರೆ ಅವರಿಗೆ ಒಂದು ಹೊಸ ಚೇತನ ಅನ್ನುವಂಥದ್ದು ಪ್ರಾಪ್ತವಾಗಿ ನಮ್ಮ ಯುವಕರು ರಾಷ್ಟ್ರದ ಅಭಿವೃದ್ಧಿಗೆ ಕೈ ಜೋಡಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ.